ಕಥೆಯ ಹೆಸರು ಮುಂದಾಲೋಚನೆ. ಒಂದು ಜೋಳದ ಹೊಲ. ಆ ಜೋಳದ ಹೊಲದಲ್ಲಿ ಒಂದು ಪಕ್ಷಿ ತನ್ನ ಮರಿಗಳೊಂದಿಗೆ ವಾಸವಾಗಿತ್ತು. ಹೀಗಿರ್ಬೇಕಾದ್ರೆ ಒಂದು ದಿನ ಪಕ್ಷಿ ತನ್ನ ಮರಿಗಳಿಗೆ ಒಂದು ಮಾತನ್ನ ಹೇಳುತ್ತೆ. ಯಾಕೆ ಅಂದ್ರೆ ಪಕ್ಷಿ ತಾಯಿ ಪಕ್ಷಿ ಆಹಾರವನ್ನ ಹುಡ್ಕೊಂಡು ಹೊರಗಡೆ ಹೋಗ್ಬೇಕು, ತನ್ನ ಮರಿಗಳಿಗೆ ಬುದ್ಧಿ ಮಾತನ್ನ ಹೇಳುತ್ತೆ. ಹ್ಮ್ ಹೇಳು.
ಮಕ್ಕಳೇ ಮಕ್ಕಳೇ, ನೀವು ಆಚೆಕಡೆಗೆ ಬರಬೇಡ್ರಿ, ಯಾರನ್ನ ಮಾತಾಡ್ಕೊಂಡ್ರಿ ಕೇಳಿಸ್ಕೊಂಡು ನಂಗೆ ಹೇಳ್ರಿ,
ಗೂಡೊಳಗಡೆನೆ ಇರಿ
ಗೂಡು ಒಳಗಡೆನೆ ಇರ್ರಿ
ಅಂತ ಹೇಳಿ ತಾಯಿ ಪಕ್ಷಿ ಆಹಾರ ಹುಡ್ಕೊಂಡು ಹೋಯ್ತು. ಎಲ್ಲ ಮರಿ ಪಕ್ಷಿಗಳು ಗೂಡೊಳನ್ನ ಸೇರ್ಕೊಳ್ತು. ಗೂಡೊಳಗಡೆ ಎಲ್ಲ ಪಕ್ಷಿಗಳು ಹೋಗಿ ಸೇರ್ಕೊಳ್ತು. ಈಗ ಜೋಳದ ಹೊಲವನ್ನ ಕೊಯ್ಲಿಕ್ಕೆ ರೈತ ಮತ್ತು ರೈತನ ಮಗ ಬರ್ತಾರೆ. ಅವ್ರು ಮಾತಾಡ್ಕೋತಾರೆ. ಅವ್ರು ಮಾತಾಡ್ಕೊಳ್ಳೋದನ್ನ ಮರಿ ಪಕ್ಷಿಗಳು ಕೇಳಿಸ್ಕೊತವೆ. ಮಾತಾಡ್ಕೊಳ್ಳಿ.
ಮಗ, ಅಲ್ಲಿ ಪ ಅಕ್ಕಪಕ್ಕವ್ರ ಮನೆಯವ್ರಿಗೆಲ್ಲ ಹೇಳು ಆ ಜೋಳ ಕುಯ್ಯೋದಿಕ್ಕೆ
ನಾಳೆ ಹಾ.
ನಾಳೆ. ಸರಿಯಪ್ಪ.
ಹಾ. ಹೀಗೆ ರೈತ ಮತ್ತು ರೈತನ ಮಗ ಜೋಳದ ಹೊಲವನ್ನ ಕುಯ್ಯೋಣ ನಾಳೆ, ಅಕ್ಕಪಕ್ಕದ ಮನೆಯವ್ರಿಗೆ ಹೇಳು ಅಂತ ಹೇಳ್ತಾರೆ. ಸರಿ, ತಾಯಿ ಪಕ್ಷಿ ವಾಪಸ್ಸು ಬರುತ್ತೆ ಆಹಾರ ಹುಡ್ಕೊಂಡು. ಮರಿ ಪಕ್ಷಿಗಳು ಹೊರಗಡೆ ಬಂದು ಹೇಳ್ತವೆ, ಅಮ್ಮ ಅಮ್ಮ.
ಅಮ್ಮ ಅಮ್ಮ, ಪಕ್ಕದ ಮನೆಯವರು ಜೋಳ ಕುಯ್ಯಕ್ ಬರ್ತಾವ್ರಮ್ಮ. ನೀವೇನ್ ಭಯ ಬೀಳ್ಬೇಡ್ರಿ, ನಾಳೆ ಅವರು ಜೋಳ ಕಟ್ ಮಾಡಕ್ ಬರಲ್ಲ.
ಸರಿ ಅಮ್ಮ.
ಸರಿಯಮ್ಮ.
ಆ ತಾಯಿ ಪಕ್ಷಿಗೆ ಮರಿ ಪಕ್ಷಿಗಳು ಹೇಳ್ತವೆ, ನಾಳೆ ಅಮ್ಮ ಜೋಳ ಕುಯ್ತಾರಂತೆ ಅಂತ.
ಅಮ್ಮ
ಅದಕ್ಕೆ ತಾಯಿ ಪಕ್ಷಿ ಹೇಳುತ್ತೆ, ಹೆದರ್ಕೋಬೇಡಿ ಮಕ್ಕಳೇ, ನಾಳೆ ಯಾರು ಬಂದು ಜೋಳ ಕುಯ್ಯೋದಿಲ್ಲ ಅಂತ. ಸರಿ ಅಂತ ಆ, ಮಾರನೇ ದಿನ ಮತ್ತೆ ಮಾರನೇ ದಿನ ತಾಯಿ ಪಕ್ಷಿ ಹೇಳುತ್ತೆ ಮರಿ ಪಕ್ಷಿಗಳಿಗೆ, ಮಕ್ಕಳೇ ನಾನು ಆಹಾರ ಹುಡ್ಕೊಂಡು ಬರ್ತೀನಿ, ನೀವೆಲ್ಲ ಗೂಡು ಸೇರ್ಕೊಳ್ಳಿ ಅಂತ.
ಮಕ್ಕಳೇ, ನೀವು ನಾನು ಆಹಾರ ಹುಡ್ಕೊಂಬರ್ತೀನಿ, ನೀವೆಲ್ಲ ಗೂಡಿಗೆ ಸೇರ್ಕೊಳ್ರಿ. ಆಯ್ತು.
ಸರಿ ಅಮ್ಮ ಅಂತೆಲ್ಲ ಪಕ್ಷಿಗಳು ಗೂಡನ್ನ ಸೇರ್ಕೊತವೆ.
ಸರಿಯಮ್ಮ.
ಹಾ, ಮತ್ತೆ ರೈತ ಮತ್ತು ಮಗ ಮಾರನೇ ದಿನ ಬರ್ತಾರೆ. ಹಾ, ಬನ್ನಿ ಬನ್ನಿ. ರೈತ ಮತ್ತು ಮಗ ಬರ್ತಾರೆ. ಹೇಳಿ ಮಗ, ನಾಳೆ
ಮಗ, ನಾಳೆ
ಹಾ ನೆಂಟ್ರನ್ನ ಕರಿ, ಜೋಳ ಕುಯ್ಯೋಣ
ನೆಂಟ್ರನ್ನ ಕರಿ, ಜೋಳ ಜೋಳ ಕುಯ್ಯೋಣ
ಅಂತ ಹೇಳ್ತಾರೆ. ಅದಕ್ಕೆ ಮಗ
ಸರಿಯಪ್ಪ.
ಹಾ ಸರಿ ಅಂತ ಹೋಗ್ತಾರೆ. ಈ ಮಾತನ್ನ ಪಕ್ಷಿಗಳು ಮರಿಗಳು ಕೇಳಿಸ್ಕೊತವೆ. ಆ ಮಾತನ್ನ ತಾಯಿ ಬಂದಾಗ ಹೇಳ್ತವೆ. ಬನ್ನಿ ಬನ್ನಿ ಪಕ್ಷಿಗಳು ಹೊರಗಡೆ ಬನ್ನಿ. ಹ್ಮ್ ಅಮ್ಮ ಅಮ್ಮ,
ಅಮ್ಮ ಅಮ್ಮ,
ನಾಳೆ ನೆಂಟರು ಬಂದು ಜೋಳದ ಹೊಲನ
ನೀವೇನ್ ಭಯ ಬೀಳ್ಬೇಕು ಮಕ್ಳೇ, ನಾಳೆ ನಾವು ಅವ್ರು ಕಟ್ ಮಾಡಕ್ ಬರಲ್ಲ.
ಸರಿ ಅಮ್ಮ
ಸರಿ ಅಮ್ಮ.
ಅಂತ ಹೋಗ್ತವೆ. ಮತ್ತೆ ತಾಯಿ ಪಕ್ಷಿ ಆಹಾರ ಹುಡ್ಕೊಂಡು ಬರೋದಕ್ಕೆ ಮಾರನೇ ದಿನ ಹೋಗುತ್ತೆ. ಮರಿಗಳೆಲ್ಲ ಗೂಡಲ್ಲಿ ಇರ್ತವೆ. ಮಾರನೇ ದಿನ ಮಗ ಮತ್ತು ತಂದೆ ಬರ್ತಾರೆ. ರೈತ ಮಗ,
ಮಗ, ಯಾರು ಬಂದಿಲ್ಲ, ನಾವಿಬ್ರೇ ನಾಳೆ ಕುಯ್ಯೋಣ. ಹ್ಮ್, ಸರಿ.
ಆ ನಾಳೆ ನಾವಿಬ್ರೇ ಸೇರ್ಕೊಂಡು ಜೋಳ ಕುಯ್ಯೋಣ ಅಂತ ರೈತ ಮತ್ತು ರೈತನ ಮಗ ಮಾತಾಡ್ಕೋತಾರೆ. ಆಗ ತಾಯಿ ಪಕ್ಷಿ ಬಂದಾಗ ಮರಿ ಪಕ್ಷಿಗಳು ಹೇಳ್ತವೆ ಹೊರಗಡೆ ಬಂದು, ಅಮ್ಮ ಅಮ್ಮ,
ಅಮ್ಮ ಅಮ್ಮ, ನಾಳೆ
ರೈತ ಮತ್ತು ರೈತನ ಮಗ
ಮಗ ಜೋಳ ಕುಯ್ಯಕ್ ಬರ್ತಾರಂತೆ, ನಾವು ಬ್ಯಾರೆ ಹೋಗೋಣ.
ಹ್ಮ್ ನಾವು ಬೇರೆ ಹೊಲಕ್ಕೆ ಹೋಗೋಣ ಅಂತ ತಾಯಿ ಪಕ್ಷಿ ಹೇಳ್ತು ಮರಿಗಳಿಗೆ. ಸರಿ ಅಮ್ಮ ಆಯಿತು ಅಂತ ಎಲ್ಲ ಪಕ್ಷಿಗಳು ಹಾರಿ ಹೋಗ್ತವೆ. ಹಾರಿ ಹೊರಗಡೆ ಹೋಗ್ಬೇಕು. ಹೋಗಿ ಹೋಗಿ ಬೇರೆ ಹೊಲವನ್ನ ಹುಡ್ಕೊಂಡು ಪಕ್ಷಿಗಳು ಹೋಗ್ತಾವೆ. ಹಾ, ಈ ಕಥೆಯ ನೀತಿ ಏನು ಅಂತಂದ್ರೆ, ನಮ್ಮ ಕೆಲಸವನ್ನ ನಾವು ಮಾಡ್ಕೊಳ್ಬೇಕು, ಬೇರೆಯವ್ರನ್ನ ನಂಬಿದ್ರೆ ಆ ಕೆಲಸ ಆಗೋದಿಲ್ಲ ಅನ್ನೋದನ್ನ ತೋರಿಸುತ್ತೆ ಈ ಕಥೆ. Thank you.